ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನ ಹೃದಯವನ್ನು ವೀಣೆಯಂತೆ ಮೀಟುವ ಜಾವ. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ದೈವ ವಾಕ್ಯವನ್ನು ಧ್ಯಾನಿಸಿ ದೈವವಾಕ್ಯದ ಮಾಧುರ್ಯವನ್ನು ಸವಿಯುವಂತಹ ನೀನು ಎಷ್ಟು ಭಾಗ್ಯವಂತಳು, ಭಾಗ್ಯವಂತನೆಂಬುದನ್ನ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನನ್ನ ಮತ್ತು ನಿಮ್ಮ ಬದುಕಿನಲ್ಲಿ ನಾವು ವ್ಯಕ್ತಿಗಳೊಡನೆ ಒಂದಾಗುತ್ತೇವೆ, ವ್ಯಕ್ತಿಗಳನ್ನು ಪ್ರೀತಿಸುತ್ತೇವೆ, ಸ್ನೇಹಿತನದಲ್ಲಿ ನಾವು ಬೆಳೆಯುತ್ತೇವೆ. ಆಗ ಕೆಟ್ಟವರನ್ನು ನೋಡಿ ಹೇಳ್ತೇವೆ, ಅವನು ಕೆಟ್ಟವನು ಎಂಬುದಾಗಿ ಹೇಳ್ತೇವೆ. ಒಬ್ಬ ಕಳ್ಳನನ್ನು ನೋಡಿ ಕಳ್ಳನೋ ಎಂಬುದಾಗಿ ಹೇಳುತ್ತೇವೆ. ಒಂದು ವ್ಯಭಿಚಾರಿ ನೋಡಿ ವ್ಯಭಿಚಾರಿ ಎಂದು ಹೇಳುತ್ತೇವೆ. ಒಬ್ಬ ಸುಳ್ಳುಗಾರನನ್ನು ನೋಡಿ ಸುಳ್ಳುಗಾರ ಎಂಬುದಾಗಿ ಹೇಳುತ್ತೇವೆ. ಹೀಗೆ ಅನೇಕ ವ್ಯಕ್ತಿಗಳನ್ನು ನೋಡಿ ಕೆಟ್ಟವರು ಎಂದು ಎಣಿಸುವಾಗ ಅವರನ್ನು ಕುರಿತು ನಾವು ಕೆಟ್ಟವರು, ಕೆಟ್ಟವರು ಎಂಬುದಾಗಿ ಹೇಳುತ್ತೇವೆ. ಆದರೆ ಅವರಿಗಿಂತ ಕೆಟ್ಟವರು ನಾವಾಗಿದ್ದೇವೆ, ನಮ್ಮಲ್ಲಿ ಅದೇ ಸ್ವಭಾವಗಳು ಅವರಿಗಿಂತ ಹೆಚ್ಚಾಗಿ ಅಡಕವಾಗಿದೆ ಎಂಬುದನ್ನು ಮರೆತು ಬಿಡುತ್ತೇವೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಇದು ಮನುಷ್ಯನ ದುಷ್ಟ ಸ್ವಭಾವ. ತನ್ನ ತಪ್ಪುಗಳನ್ನು ಅರಿಯುವುದಕ್ಕೆ ಬದಲಾಗಿ ಮತ್ತೊಬ್ಬರ ತಪ್ಪನ್ನ ಎತ್ತಿ ತೋರಿಸುವ ಸ್ವಭಾವ. ಪ್ರಿಯರೇ, ಯಾವಾಗ ಒಬ್ಬ ಮನುಷ್ಯ ತನ್ನ ತಪ್ಪನ್ನು ಅರ್ಥೈಸಿಕೊಳ್ಳುತ್ತಾನಾಗ ಅವನು ಮತ್ತೊಬ್ಬರನ್ನ ದೂಷಿಸಲು ಹೋಗುವುದಿಲ್ಲ, ನಿಂದಿಸಲು ಹೋಗುವುದಿಲ್ಲ, ತಿರಸ್ಕರಿಸಲು ಹೋಗುವುದಿಲ್ಲ, ಕಡೆಗಣಿಸಲು ಹೋಗುವುದಿಲ್ಲ, ಅವಹೇಳನ ಮಾಡುವುದಿಲ್ಲ, ತೀರ್ಪು ಕೊಡುವುದಿಲ್ಲ, ಕೆಟ್ಟದ್ದಾಗಿ ಮಾತನಾಡುವುದಿಲ್ಲ. ಯಾಕೆಂದರೆ ಮತ್ತೊಬ್ಬನಲ್ಲಿರುವುದಕ್ಕಿಂತ ಹೆಚ್ಚಾದ ಕೆಟ್ಟ ಸ್ವಭಾವಗಳು ನಮ್ಮಲ್ಲಿರುತ್ತವೆ. ಅಥವಾ ಅವನು ನಿಜವಾದ ವಿಶ್ವಾಸಿಯಾದರೆ, ದೈವ ಭಯಭಕ್ತಿಯುಳ್ಳವನು ವಿಶ್ವಾಸಿಯಾಗಿದ್ದರೆ ಅವನು ಸಹ ಯಾರ ವಿಷಯದಲ್ಲಿಯೂ ಯಾರಿಗೂ ತೀರ್ಪನ್ನು ಕೊಡುವುದಿಲ್ಲ, ಯಾರನ್ನು ನೋಡಿ ಕೆಟ್ಟವರು ಎಂದು ದೂಷಿಸುವುದಿಲ್ಲ. ಅವನು ಅವನಿಗಾಗಿ ಪ್ರಾರ್ಥಿಸುತ್ತಾನೆ ಹೊರತು ಅವನ ಬಗ್ಗೆ ಅಪಪ್ರಚಾರವನ್ನಾಗಲಿ ಆಕೆಯ ಬಗ್ಗೆ ಅಪಪ್ರಚಾರವನ್ನಾಗಲಿ ಮಾಡುವುದಿಲ್ಲ. ಕೆಲವು ಸರಿ ನಾವು ಶುಶ್ರೂಷಕರನ್ನು ನೋಡ್ತೇವೆ, ಮತ್ತೆ ಕೆಲವು ಸರಿ ಪ್ರಾರ್ಥನೆ ಮಾಡುವವರನ್ನ ನೋಡ್ತೇವೆ, ಕೆಲವು ಸರಿ ಯಾಜಕ, ಪಾಸ್ಟರ್, ಸಭಾಪಾಲಕರನ್ನು ನಾವು ನೋಡುತ್ತೇವೆ. ಈ ಪ್ರಾರ್ಥನೆ ಮಾಡುವವರು ಹಾಗೂ ವಿಶ್ವಾಸದಲ್ಲಿ ಇದ್ದೇನೆ ಎಂದು ಹೇಳುವವರ ಸ್ವಭಾವಗಳನ್ನು ನಾವು ನೋಡುತ್ತೇವೆ. ಮಿತ್ರ ಬಾಂಧವ್ಯವಾಗಿ ವಿಶ್ವಾಸಿಗಳಾಗಿ ಜೊತೆ ಇರುವಾಗ ಅವರು ನಮ್ಮನ್ನು ತಿನ್ನಿಸುತ್ತಾರೆ, ನಾವು ಅವರಿಗೆ ತಿನ್ನಿಸುತ್ತೇವೆ, ಕೊಡುತ್ತೇವೆ, ಕೊಡಿಸುತ್ತಾರೆ, ಎಲ್ಲವನ್ನು ಮಾಡುತ್ತಾರೆ. ಮನಸ್ತಾಪಗಳು ಬಂದ ತಕ್ಷಣ, ಕೆಟ್ಟದ್ದು ಬಂದ ತಕ್ಷಣ ತಾನು ಕೊಟ್ಟದ್ದು, ಮಾಡಿದ್ದು, ಹೇಳಿದ್ದು ಎಲ್ಲವನ್ನ ಬಹಿರಂಗಪಡಿಸುತ್ತಾರೆ. ಒಳ್ಳೆಯವನು ಒಳ್ಳೆಯವನು ಎಂದು ಹೇಳಿದಂತಹ, ಒಳ್ಳೆಯವಳು ಒಳ್ಳೆಯವಳು ಎಂದು ಹೇಳಿದಂತಹ ಅದೇ ನಾಲಿಗೆಯಲ್ಲಿ ಇವನು ಕೆಟ್ಟವನು, ಇವನು ದುಷ್ಟನು ಎಂಬುದಾಗಿ ದೂಷಿಸುತ್ತಾರೆ, ನಿಂದಿಸುತ್ತಾರೆ, ತೀರ್ಪಿಡುತ್ತಾರೆ. ಹೆಂಡತಿಯೂ ಸಹ ಗಂಡನನ್ನು ಬಿಡುವುದಿಲ್ಲ, ಮಕ್ಕಳು ಸಹ ಹೆತ್ತವರನ್ನು ಬಿಡುವುದಿಲ್ಲ, ಗಂಡನು ಸಹ ಹೆಂಡತಿಯನ್ನು ಬಿಡುವುದಿಲ್ಲ, ಎಂತಹ ಮಿತ್ರನನ್ನು ಸಹ ಬಿಡುವುದಿಲ್ಲ, ಎಲ್ಲವನ್ನು ಹೇಳಿಬಿಡುತ್ತಾನೆ. ಏಕೆಂದರೆ ದೇವರ ವಾಕ್ಯ ಯೇಸು ಹೇಳುತ್ತಾರೆ, ನೀನು ಮನೆಯ ಕೋಣೆಯೊಳಗೆ ಮಾತನಾಡಿದ್ದು ಮನೆಯ ಮಾಳಿಗೆಯ ಮೇಲೆ ಸಾರಲ್ಪಡುವುದು.
ರಟ್ಟಾಗದ ಗುಟ್ಟಿಲ್ಲ ಎಂಬುದಾಗಿ. ಓ ನನ್ನ ಸೋದರ, ಆದರೆ ಒಂದು ನಿಜವಾದ ವಿಶ್ವಾಸಿ ಅಥವಾ ಒಂದು ನಿಜವಾದ ಆಪ್ತ ಮಿತ್ರ, ಅಂದರೆ ಪ್ರಾಣ ಸ್ನೇಹಿತನೆಂಬುದಾದರೆ ಅವನು ಯಾವುದನ್ನು ಸಹ ಹೇಳುವುದಿಲ್ಲ, ಯಾವುದನ್ನು ಸಹ ಹಂಚಿಕೊಳ್ಳುವುದಿಲ್ಲ. ಬರೀ ಇಂದಿನ ದೈವ ವಾಕ್ಯವನ್ನು ನಾವು ಧ್ಯಾನಿಸುವಾಗ, ಕೀರ್ತನೆಗಾರ 101ನೇ ಅಧ್ಯಾಯದಲ್ಲಿ 3ನೇ ವಚನದಲ್ಲಿ ಧ್ಯಾನಿಸುವಾಗ ಕೀರ್ತನೆಗಾರನ ಮುಂದೆ ಇರುವಂತಹ ನುಡಿಗಳನ್ನು ನಾವು ಧ್ಯಾನಿಸೋಣ. ನೀಚ ಕಾರ್ಯಗಳನ್ನು ನಾ ವೀಕ್ಷಿಸಲಾರೆ, ಅಧರ್ಮಿಗಳ ನಡೆಯನ್ನು ನಾ ಸಹಿಸಲಾರೆ, ಅಂತವರ ಸಹವಾಸವನ್ನು ನಾ ತಾಳಲಾರೆ ಎಂಬುದಾಗಿ ದೈವ ವಾಕ್ಯ ಹೇಳುತ್ತದೆ. ಪ್ರಿಯರೇ, ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ನನಗೆ ಬೇಡ, ನೀಚ ಕಾರ್ಯಗಳನ್ನು ನಾನು ನೋಡುವುದಿಲ್ಲ, ಕೆಟ್ಟ ಕಾರ್ಯಗಳನ್ನು ನಾನು ನೋಡುವುದಿಲ್ಲ, ಅಧರ್ಮಿಗಳ ನಡೆಯನ್ನು ನಾ ಸಹಿಸುವುದಿಲ್ಲ, ಅಂತವರ ಸಹವಾಸವನ್ನು ನಾ ಮಾಡುವುದಿಲ್ಲ, ಅಂತವರ ಸಹವಾಸವನ್ನು ನಾನು ತಾಳಲುವುದಿಲ್ಲ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಪ್ರಿಯರೇ, ಯಾವಾಗ? ಅವನು ದೇವರನ್ನು ಕಂಡುಕೊಂಡಾಗ, ದೇವರನ್ನು ಪ್ರೀತಿಸಿದಾಗ. ಪ್ರಿಯರೇ, ನಾವು ಸಹ ನಮ್ಮ ಜೀವಿತದಲ್ಲಿ ಈ ವಾಕ್ಯಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ನೀಚ ಕಾರ್ಯಗಳನ್ನು ಕುರಿತು ಹೇಳುತ್ತಾ ಇದ್ದಾನೆ, ಅದನ್ನು ನಾನು ನೋಡುವುದಿಲ್ಲ, ನೀಚ ಕಾರ್ಯಗಳನ್ನು ನಾನು ನೋಡುವುದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾನೆ. ಅಧರ್ಮಿಗಳಲ್ಲಿ ನಡೆಯುತ್ತಾರೆ, ಅಧರ್ಮಿಗಳು ಕೆಟ್ಟದಾದ ಮಾರ್ಗದಲ್ಲಿ ನಡೆಯುತ್ತಾರೆ, ಅದನ್ನು ನಾನು ಸಹಿಸುವುದಿಲ್ಲ, ಅಂತರ ಸಹವಾಸವನ್ನು ಸಹ ನಾನು ಮಾಡುವುದಿಲ್ಲ ಎಂಬುದಾಗಿ, ಸಹವಾಸವನ್ನು ನಾನು ತಾಳುವುದಿಲ್ಲ ಎಂಬುದಾಗಿ ಹೇಳುತ್ತಾರೆ ಹೊರತು ಅಲ್ಲಿ ನೀಚ ಕಾರ್ಯಗಳನ್ನು ಮಾಡುವವರನ್ನ ತಿರಸ್ಕರಿಸುತ್ತೇನೆ ಎಂಬುದಾಗಿಯೂ, ಅಥವಾ ಅಧರ್ಮಿಗಳನ್ನು ನಾನು ನೋಡುವುದಿಲ್ಲ ಎಂಬುದಾಗಿಯೂ, ಅಥವಾ ಅಂತವರ ಸಹವಾಸವನ್ನು ನಾನು ಮಾಡುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇಲ್ಲ. ಸಹಿಸುವುದಿಲ್ಲ ಎಂಬುದಾಗಿ, ತಾಳುವುದಿಲ್ಲ ಎಂಬುದಾಗಿ, ವೀಕ್ಷಿಸುವುದಿಲ್ಲ ಅಂದರೆ ನೋಡುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಆದರೂ ದೇವರ ವಾಕ್ಯ ಹೇಳುತ್ತದೆ, ಸಂತ ಪೌಲು ಹೇಳುತ್ತಾರೆ, ನಾವು ಚಿಂತಿಸಬೇಕು, ಚಿಂತಿಸಬೇಕು. ಕೆಟ್ಟವರ ಸಹವಾಸವನ್ನು ಮಾಡುವಾಗ ನಾವು ಕೆಟ್ಟತನಕ್ಕೆ ಹೋಗುತ್ತೇವೆ ಎಂಬುದನ್ನು ನಾವು ಧ್ಯಾನಿಸುತ್ತೇವೆ. ಆದರೆ ಕೆಟ್ಟವನು ನಿನ್ನ ಮುಂದೆ ಇರುವಾಗ, ಕೆಟ್ಟವಳು ನನ್ನ ಮುಂದೆ ಇರುವಾಗ ನಾನು ಅವಳನ್ನು ಪರಿವರ್ತಿಸಲು, ಅವನನ್ನು ಪರಿವರ್ತಿಸಲು ಸಾಧ್ಯ. ನೀನು ಒಬ್ಬ ಕೆಟ್ಟವನೊಂದಿಗೆ ಸೇರದೆ ಹೋದರೆ ಅವನು ಹೇಗೆ ಪರಿವರ್ತನೆ ಹೊಂದಲು ಸಾಧ್ಯ? ಹೇಗೆ ಅವನ ತಪ್ಪು ಅವನಿಗೆ ಅರಿವಾಗಲು ಸಾಧ್ಯ? ಸಾಧ್ಯವಿಲ್ಲ. ಪ್ರಭು ಯೇಸು ಈ ಲೋಕಕ್ಕೆ ಬಂದದ್ದು ಕೆಟ್ಟವರಿಗಾಗಿ, ನನಗಾಗಿ, ನಿಮಗಾಗಿ, ಒಳ್ಳೆಯವರಿಗಾಗಿ ಅಲ್ಲ. ಹೀಗಿರುವಾಗ ನಾನು ಈ ಲೋಕದಲ್ಲಿರುವುದು ಯಾರಿಗಾಗಿ? ವಿಶ್ವಾಸಿ ಎಂದು ಯಾಜಕನಾಗಿ ಅಥವಾ ಸಭಾಪಾಲಕನಾಗಿ, ಪಾಸ್ಟರ್ ಆಗಿ, ಪ್ರಾರ್ಥಿಸುವನಾಗಿ, ಶುಭ ಸಂದೇಶ ಸಾರುವನಾಗಿ ಇರುವುದು ಯಾವುದಕ್ಕಾಗಿ? ಒಬ್ಬ ಕೆಟ್ಟವನನ್ನ, ಒಬ್ಬ ಕೆಡುಕನನ್ನ ಒಳ್ಳೆಯವನಾಗಿಸುವುದಕ್ಕಾಗಿ. ಅವನನ್ನು ದೂಷಿಸಿ, ನಿಂದಿಸಿ, ತಿರಸ್ಕರಿಸಿ, ತುಳಿದು, ನಸುಕಿ, ಅವನನ್ನು ಹೀನಾಮಾನವಾಗಿ ಮಾತನಾಡಿ ಬಹಿಷ್ಕರಿಸುವುದಕ್ಕಾಗಿ ಅಲ್ಲ. ಹಾಗೆ ಒಂದು ಪಕ್ಷ ನಿನ್ನಲ್ಲಿ ಈ ಸ್ವಭಾವ ಇದ್ದರೆ ನೀನೊಬ್ಬ ದುಷ್ಟ, ನೀನೇ ಒಬ್ಬ ನೀಚ ಕಾರ್ಯವುಳ್ಳವ, ನೀನೇ ಅಧರ್ಮಿ. ಹೌದು, ನಿನ್ನ ಸಹವಾಸವನ್ನ ಮತ್ತೊಬ್ಬರು ಮಾಡಬಾರದು. ನಿನ್ನಲ್ಲಿರುವಂತಹ ಈ ಕೆಟ್ಟತನಗಳು ನಿನ್ನಲ್ಲಿರುವ ತನಕ ನೀನು ದೇವರನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ. ಪ್ರಾರ್ಥಿಸಬಹುದಷ್ಟೇ, ಸ್ತುತಿಸಬಹುದಷ್ಟೇ, ಜನರ ಮುಂದೆ ಕೈಗಳನ್ನೆತ್ತಬಹುದು ಅಷ್ಟೇ, ಒಳ್ಳೆಯವನು ನೆನೆಸಿಕೊಳ್ಳಬಹುದು. ಆದರೆ ನಿನ್ನ ನನ್ನ ಅಂತರಂಗವನ್ನು ವೀಕ್ಷಿಸುವ ದೇವರಿಗೆ ನೀನು ಮೆಚ್ಚುಗೆ ಉಳ್ಳವಳು, ಮೆಚ್ಚುಗೆ ಉಳ್ಳವನಾಗಿರಲು ಸಾಧ್ಯವಿಲ್ಲ. ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನಿನ್ನ ಜೀವಿತದಲ್ಲಿ ಈ ಕ್ಷಣದವರೆಗೆ ಎಷ್ಟು ಜನರನ್ನು ನೀನು ನಿಂದಿಸಿ, ದೂಷಿಸಿ, ತೀರ್ಪು ಕೊಟ್ಟು ಅವರು ಕೆಟ್ಟವರು, ನಾನು ಒಳ್ಳೆಯವನು ಎಂದು ಎಣಿಸಿಕೊಳ್ಳುತ್ತಿರುವೆ ಎಂಬುದನ್ನು ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರ 101ನೇ ಅಧ್ಯಾಯ 3ನೇ ವಚನ, ನೀಚ ಕಾರ್ಯಗಳನ್ನು ನಾ ವೀಕ್ಷಿಸಲಾರೆ, ಅಧರ್ಮಿಗಳ ನಡೆಯನ್ನು ನಾ ಸಹಿಸಲಾರೆ, ಅಂತವನ ಸಹವಾಸವನ್ನು ನಾ ತಾಳಲಾರೆ. ನಿನ್ನ ಜೀವಿತದಲ್ಲಿ ನೀ ಏನು ಮಾಡುವೆ? ಚಿಂತಿಸು ನನ್ನ ಸಹೋದರನೇ. ನನ್ನ ಜೀವಿತದಲ್ಲಿ ನಾನೇನು ಮಾಡಬೇಕು? ಚಿಂತಿಸು ನನ್ನ ಸಹೋದರಿಯೇ, ಚಿಂತಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 101ನೇ ಅಧ್ಯಾಯ ವಾಕ್ಯ 3. ನೀಚ ಕಾರ್ಯಗಳನ್ನು ನಾ ವೀಕ್ಷಿಸಲಾರೆ, ಅಧರ್ಮಿಗಳ ನಡೆಯನ್ನು ನಾ ಸಹಿಸಲಾರೆ, ಅಂತವರ ಸಹವಾಸವನ್ನು ನಾ ತಾಳಲಾರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 101ನೇ ಅಧ್ಯಾಯ ವಾಕ್ಯ 3. ನೀಚ ಕಾರ್ಯಗಳು ನಾನು ವೀಕ್ಷಿಸಲಾರೆ, ಅಧರ್ಮಿಗಳ ನಡೆಯನ್ನು ನಾನು ಸಹಿಸಲಾರೆ, ಅಂತವರ ಸಹವಾಸವನ್ನು ನಾನು ತಾಳಲಾರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 101 3ನೇ ವಾಕ್ಯ. ನೀಚ ಕಾರ್ಯಗಳನ್ನು ನಾ ವೀಕ್ಷಿಸಲಾರೆ, ಅಧರ್ಮಿಗಳ ನಡೆಯನ್ನು ನಾ ಸಹಿಸಲಾರೆ, ಅಂತವರ ಸಹವಾಸವನ್ನು ನಾ ತಾಳಲಾರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 101ನೇ ಅಧ್ಯಾಯ 3ನೇ ವಾಕ್ಯ. ನೀಚ ಕಾರ್ಯಗಳನ್ನು ನಾನು ವೀಕ್ಷಿಸಲಾರೆ, ಅಧರ್ಮಿಗಳ ನಡೆಯನ್ನು ನಾ ಸಹಿಸಲಾರೆ, ಅಂತವರ ಸಹವಾಸವನ್ನು ನಾ ತಾಳಲಾರೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತ ನಿನ್ನ ಮುಂದೆ ಇದೆ ರಾಜ. ನಮ್ಮ ನುಡಿಗಳು ನಿಮ್ಮ ಮುಂದೆ ಇದೆ ರಾಜ. ನಮ್ಮ ಪ್ರಾರ್ಥನೆ ನಿಮ್ಮ ಮುಂದೆ ಇದೆ ರಾಜ. ನಮ್ಮ ಭಾರ, ದುಃಖ, ಬಲಹೀನತೆಗಳು ನಿಮ್ಮ ಮುಂದೆ ಇದೆ ರಾಜ. ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿರುವ ನಿನ್ನ ಮಕ್ಕಳೆಲ್ಲರನ್ನು ಆಶೀರ್ವದಿಸಿರಿ. ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ. ಇವರ ನಡೆನುಡಿಗಳನ್ನು ಆಶೀರ್ವದಿಸಿರಿ. ಇವರ ಚಿಂತೆ ಆಲೋಚನೆಗಳನ್ನು ಆಶೀರ್ವದಿಸಿರಿ. ಇವರು ಪ್ರತಿದಿನದಲ್ಲಿ ನಿನ್ನ ಮುಂದೆ ಕುಳಿತು ಚಿಂತಿಸುವಾಗ ಚಿಂತನೆಯ ಒಂದೊಂದು ಕ್ಷಣಗಳು, ಒಂದೊಂದು ವಾಕ್ಯಗಳು ಇವರ ಹೃದಯದ ವೀಣೆಯನ್ನು ಮೀಟುವಂತೆ ಮಾಡಿರಿ ರಾಜ. ನಿನ್ನನ್ನು ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತಹ ಕೃಪೆಯನ್ನು ಕೊಡಿರಿ ರಾಜ. ಇವರ ಮನಸ್ಸು, ಹೃದಯ, ಆತ್ಮ, ಶರೀರ ಶುದ್ಧವಾಗಿ ನಿಮಗೆ ಮೆಚ್ಚುಗೆ ಆಗುವಂತ ದಹನ ಬಲಿಯಾಗುವಂತೆ ಮಾಡಿರಿ ರಾಜ. ಅಪ್ಪ ತಂದೆ, ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಇವರನ್ನು ಉದ್ಧಾರ ಮಾಡಿರಿ, ಇವರಿಗೆ ಶಾಂತಿಯಾಗಲಿ ಸ್ವಾಮಿ. ಇವರ ವಿಶ್ವಾಸ ದೃಢ ಹೊಂದಲಿ ರಾಜ.
ಇವರು ಹೋಗುವಾಗ, ಬರುವಾಗ, ನಡೆಯುವಾಗ, ನುಡಿಯುವಾಗ, ಮಲಗುವಾಗ, ಏಳುವಾಗ, ದುಡಿಯುವಾಗ, ಪ್ರಯಾಣ ಮಾಡುವಾಗ ಇವರನ್ನು ಸಂರಕ್ಷಿಸಿರಿ ರಾಜ. ಇವರು ಇವರ ಕುಟುಂಬದವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ ರಾಜ. ಇವರ ಕೆಲಸಗಳು ಸಫಲವಾಗಲಿ ರಾಜ. ಅಪ್ಪ, ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೆನ್.